ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನಲ್ಲಿ ನಿಮಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಬಾಕಿ ಉಳಿದಂತಹ ಕಂತುಗಳು ಕೂಡ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹಾಗಾದ್ರೆ ಗೃಹಲಕ್ಷ್ಮಿ 19ನೇ ಕಂತಿನಲ್ಲಿ ಬಂದಿರತಕ್ಕಂತಹ 2 ಭರ್ಜರಿ ಗುಡ್ ನ್ಯೂಸ್ಗಳು ಏನು, ಇನ್ನು ಬಾಕಿ ಉಳಿದಂತಹ 16 ಕಂತಿನಲ್ಲಿ ಆಗಿರಲಿ ಅಥವಾ 17ನೇ ಕಂತಿನಲ್ಲಾಗಿರಲಿ ಅಥವಾ 18ನೇ ಕಂತಿನ ನಿಮ್ಗೆ ಏನಾದರೂ ಪೆಂಡಿಂಗ್ ಉಳಿದಿದ್ರೆ ಅದನ್ನ ಜಮಾ ಮಾಡ್ಕೊಳ್ಬೇಕು ಹೇಗೆ? ಇನ್ನು ಮುಂದೆ ಈಗ ನೋಡಿ, ಆಲ್ರೆಡಿ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದೆ ಆದ್ರೆ ನಿಮಗೆ ಮುಂದಿನ ಕಂತುಗಳು ಬರೋದಿಲ್ಲ. ಯಾಕಂದ್ರೆ ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಹಣ ಹಾಕಿರೋದಿಲ್ಲ. ನಾವು ಎಲಿಜಿಬಲ್ ಇದೀವಿ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಕನ್ಫರ್ಮ್ ಮಾಡಬೇಕಾಗತ್ತೆ. ಸೊ ಆಗ ಮಾತ್ರ ನಿಮಗೆ ಮುಂದೆ ಬರ್ತಕ್ಕಂಥ ಹಣ ಎಲ್ಲ ಕೂಡ ಜಮಾ ಆಗ್ತಾ ಬರ್ತದೆ. ವಿಚಾರ ಮಾಡಿ, ಒಂದ್ ಸಾರಿ ಒಂದು ಕೆಲಸ ಮಾಡ್ಕೊಂಡ್ರೆ ಸಾಕು, ನಿಮಗೆ ಮುಂದಿನ ದಿನಮಾನಗಳಲ್ಲಿ 2000 2000 ಈ ರೀತಿ ಹಲವಾರು ಕಂತುಗಳು ಜಮಾ ಆಗ್ತದೆ. ಇದೇ ತಿಂಗಳಲ್ಲಿ 6000 ಹಣ ಜಮಾ ಆಗಿದೆ. ಫ್ರೀಯಾಗಿ ಇಷ್ಟೊಂದು ಹಣ ಜಮಾ ಆಗ್ತಾ ಇದೆ ಸರ್ಕಾರದಿಂದ ಅಂದ್ರೆ ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಹಣವನ್ನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಎಲ್ಲ ಕೂಡ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ ಎಲ್ಲ ಸ್ಕೀಮ್ಸ್ಗಳ ಬಗ್ಗೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಆಗ್ತಾ ಇಲ್ಲಿವರೆಗೂ ಕೂಡ ಬಂದಿದೆ. ಅದರಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗಿದೆ. ಆದ ಕಾರಣಕ್ಕಾಗಿ ಹಣಗಳು ಪೆಂಡಿಂಗ್ ಕೂಡ ಉಳಿದಿದ್ದಾವೆ. ಅದರಲ್ಲಿ ಸಾಕಷ್ಟು ಮಹಿಳಾ ಫಲಾನುಭವಿಗಳದ್ದು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಸೊ ಈ ರೀತಿ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಇರ್ತವೆ. ಹೀಗಾಗಿ ನಿಮಗೆ ಹಣ ಜಮಾ ಆಗ್ತಿರೋದಿಲ್ಲ. ಅದನ್ನೆಲ್ಲನೂ ಕೂಡ ನೀವು ಸರಿಪಡಿಸ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ನಾನು ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳನ್ನ ತಿಳಿಸ್ಕೊಡ್ತೀನಿ ಎರಡು. ತದನಂತರ ಹಣ ಜಮಾ ಆಗ್ಬೇಕಂದ್ರೆ ಏನ್ ಮಾಡಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಈಗ ಈ ಒಂದು 19ನೇ ಕಂತಿನಲ್ಲಿ ನಿಮಗೆ 2 ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ 19ನೇ ಕಂತಿನ ಹಣನೇ ಬಿಡುಗಡೆ ಆಗ್ತಾ ಇದೆ. ಇಲ್ಲಿ 2000 ನೀವು ಕಾಯ್ತಾ ಇರ್ತಕ್ಕಂತಹ 19ನೇ ಕಂತಿನ 2000 ಇದೇ 2 ದಿನಗಳಲ್ಲಿ ಜಮಾ ಆಗ್ತಾ ಇದೆ, ನಾಳೆಯಿಂದನೇ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಸುಮಾರು ಆಲ್ರೆಡಿ 2500 ಕೋಟಿ ಹಣ ಫಂಡು ರಿಲೀಸ್ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ ಅಂತೆ. ಇನ್ನು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು DBT ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಅದು ಬಾಕಿ ಇರ್ತಕ್ಕಂಥದ್ದು. ಅದೇನು ನಾಳೆಯಿಂದಾನೇ ಪ್ರೊಸೆಸಿಂಗ್ ಸ್ಟಾರ್ಟ್ ಆದ್ರೆ ನಾಳೆಯಿಂದಾನೇ ಕಂತುಗಳು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತದೆ. ಈಗ ಆಲ್ರೆಡಿ ರಂಜಾನ್ ಮತ್ತು ಯುಗಾದಿ ಹಬ್ಬಕ್ಕೆ ನಿಮಗೆ 18ನೇ ಕಂತಿನ ಹಣ ಕೂಡ ಆಲ್ರೆಡಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದ್ದು, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳು ಅಂದ್ರೆ ಸುಮಾರು 10ರಿಂದ 15 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇದ್ದೀರಿ. ಅದು ನಿಮ್ಮ ಖಾತೆಗಳಿಗೆ ನಾಳೆ ಕೂಡ ಕ್ಲಿಯರ್ ಆಗಿಬಿಡುತ್ತೆ. ಇನ್ನು ಈ ಒಂದು 19ನೇ ಕಂತಿನ ಹಣ ಬಿಡುಗಡೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಸುಮಾರು 10ರಿಂದ 12 ದಿನ ಆದರೂ ಟೈಮ್ ಬೇಕು. ಅಷ್ಟರೊಳಗೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಓಕೆನಾ? ಸೊ ನೀವು ಕೂಡ ಸಹಕರಿಸಬೇಕು. ಒಂದೇ 2 ದಿನಗಳಲ್ಲಿ ನಮ್ಮ ಖಾತೆಗಳಿಗೆ ಹಣ ಜಮಾ ಆಗಲೇಬೇಕಂತ ಹೇಳ್ಬಿಟ್ಟು ಕಾಯ್ತಾ ಹೋದ್ರೆ ಆ ರೀತಿ ಆಗೋದಿಲ್ಲ. ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗ್ಬೇಕಂದ್ರೆ ಟೈಮ್ ತಗೊಳತ್ತೆ. ತಾಂತ್ರಿಕ ದೋಷ ಇದನ್ನೆಲ್ಲನೂ ಕೂಡ ಸರಿಪಡಿಸ್ಕೊಂಡು ಈ ಗವರ್ನರ್ಸ್ ಅವರು ಸರಿಪಡಿಸ್ತಾ ಇರ್ತಾರೆ. ಇದನ್ನೆಲ್ಲನೂ ಕೂಡ ಗಮನದಲ್ಲಿಟ್ಕೊಂಡು ಕೆಲಸ ಕಾರ್ಯಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಿರ್ತದೆ. ಬರೀ ಗ್ಯಾರಂಟಿ ಯೋಜನೆಗಳಿಗಾಗಿ ತನ್ನ ತಲೆ ಕೊಡೋದಿಲ್ಲ. ಸೊ ಇದೇ ರೀತಿಯಾಗಿ ಸಾಕಷ್ಟು ಸ್ಕೀಮ್ಸ್ಗಳಿರ್ತವೆ. ಸಾಕಷ್ಟು ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡೋದಾಗಿರ್ಲಿ, ಮೀಸಲಿಡೋದಾಗಿರ್ಲಿ, ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ಗಮನ ಹರಿಸೋದಾಗಿರ್ಲಿ, ಸರ್ಕಾರದ ಕಾರ್ಯಗಳಿರ್ತವೆ, ಕೆಲಸಗಳಿರ್ತವೆ, ಅದನ್ನೆಲ್ಲನೂ ಕೂಡ ಸರಿಪಡಿಸ್ಕೊಳ್ಬೇಕಾಗತ್ತೆ. ಹೀಗಾಗಿ ಬರೀ ಗೃಹಲಕ್ಷ್ಮಿ ಯೋಜನೆಗೆ ಮಾತ್ರ ವಿಚಾರ ಮಾಡ್ತಾ ಕುಂತ್ಕೊಳ್ ಬರೋದಿಲ್ಲ. ಹೀಗಾಗಿ ಪ್ರತಿಯೊಂದನ್ನ ಕೆಲಸ ಮಾಡ್ಲಿಕ್ಕೆ ಟೈಮ್ ತಗೊಳತ್ತೆ. ಅದಕ್ಕೋಸ್ಕರ ನಿಮಗೂ ಕೂಡ ಹಣ ಜಮಾ ಆಗ್ಲಿಕ್ಕೆ DBT ಮುಖಾಂತರ ತಾಂತ್ರಿಕ ದೋಷ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಹಂತ ಹಂತವಾಗಿ ಹಣ ಜಮಾ ಮಾಡ್ತಾ ಬರ್ತಾ ಇದ್ದಾರೆ. ಓಕೆನಾ? ಇದು ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇದೇ ತಿಂಗಳಲ್ಲಿ 20ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ. ಈಗ ನೋಡಿ, ಈ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ 6,000 ಹಣ ಬಂದಂಗಾಗತ್ತೆ. ಅಂದ್ರೆ ಈಗ ಆಲ್ರೆಡಿ 18ನೇ ಕಂತಿನ ಹಣ ನಿಮಗೆ ರಿಲೀಸ್ ಆಗಿ ಕ್ಲಿಯರ್ ಆಗ್ತಾ ಇದೆ. 19ನೇ ಕಂತಿನ ಹಣ ಇದೇ ಒಂದು ನಾಳೆ ಅಥವಾ ನಾಡ್ದು ದಿನ ಬಿಡುಗಡೆ ಆಗಿ ಇದು ಕೂಡ ಕ್ಲಿಯರ್ ಆಗತ್ತೆ. ಕೊನೆಯ ವಾರದಲ್ಲಿ 20ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ. ಅಂದ್ರೆ ಮಾರ್ಚ್ ತಿಂಗಳ ಹಣ, ಜನವರಿ ತಿಂಗಳದ ಹಣ ಅಂದ್ರೆ 18ದು, ಮತ್ತೆ ಫೆಬ್ರವರಿದು ಅಂದ್ರೆ 19ನೇ ಕಂತಿದ್ದು, ಮಾರ್ಚ್ ಅಂದ್ರೆ 20ನೇ ಕಂತಿನ ಹಣ ಆಗಿರತ್ತೆ. ಇನ್ನು ಏಪ್ರಿಲ್ ತಿಂಗಳದು ಯಾವಾಗ ಜಮಾ ಆಗತ್ತೆ ಅಂತ ಕೇಳ್ಬೋದು, ಮೇನಲ್ಲಿ, ಮೇದು ಜೂನ್ನಲ್ಲಿ, ಜೂನ್ದು ಜುಲೈನಲ್ಲಿ, ಈ ರೀತಿ ಸರ್ಕಾರಿ ನೌಕರಸ್ಥರದ ಪೇಮೆಂಟ್ ಹೇಗೆ ಜಮಾ ಆಗ್ತಿರ್ತದೆ ಅದೇ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಹೋಗ್ತದೆ. ಸೊ ಈಗ ಸದ್ಯಕ್ಕೆ 2 ಕಂತುಗಳಾದ್ರೂ ನಿಮಗೆ ಕ್ಲಿಯರ್ ಆಗಬೇಕಾಗಿದೆ ಇದೇ ತಿಂಗಳಲ್ಲಿ 19 ಮತ್ತು 20ನೇ ಕಂತಿನ ಹಣ. ಓಕೆನಾ? ಸೊ ಎರಡು ಕಂತುಗಳು ನಿಮ್ಮ ಖಾತೆಗಳಿಗೆ ಅತಿ ಶೀಘ್ರದಲ್ಲಿ ಜಮಾ ಆಗಿ ಕ್ಲಿಯರ್ ಆಗತ್ತೆ ಅಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಬಾಕಿ ಉಳಿದಂತಹ ಮಹಿಳೆಯರಿಗೆ ಹಣ ಜಮಾ ಆಗ್ಬೇಕಲ್ವಾ? ಈಗ ಮುಖ್ಯವಾಗಿ ಆಲ್ರೆಡಿ ನೀವು ಎಲಿಜಿಬಲ್ ಇಲ್ಲ ಅಂದ್ರೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ? ಒಂದು ವೇಳೆ ಎಲಿಜಿಬಲ್ ಇದ್ರೂ ಸಹಿತ ನಿಮ್ಗೆ ಹಣ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಒಂದು ಕಾರಣ ಇದೆ, ಅದನ್ನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಸುಮಾರು 1 ಲಕ್ಷ ಅಥವಾ 2 ಲಕ್ಷವರೆಗೂ ಕೂಡ ಈಗ ಮಹಿಳೆಯರು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಂತೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳಿಗೆ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ. ಬ್ಯಾಂಕ್ಗಳಿಗೆ ಹೋಗಿ ಬರೋದು, ಅಮೌಂಟ್ ಹಾಕೋದು ತೆಗೆಯೋದು, ಈ ರೀತಿ ಬ್ಯಾಂಕ್ ಅಕೌಂಟ್ ಅನ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಹೀಗಾಗಿ ತಮ್ಮ ಅಕೌಂಟ್ಗಳಿಗೆ ಆ ಗೃಹಲಕ್ಷ್ಮಿ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳು ಇದ್ರೂ ಸಹಿತ ಅದರ ಹಣ ಬರೋದಿಲ್ಲ. ಅದೇ ರೀತಿಯಾಗಿ ಪಿಂಚಣಿ ಬೇಕಾಗಿದ್ರು ಪಿಂಚಣಿ ಕೂಡ ಜಮಾ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಆ ಒಂದು ಅಕೌಂಟನ್ನು ಚಾಲ್ತಿ ಮಾಡಿಸ್ಬೇಕು. ಹೇಗೆ ಚಾಲ್ತಿ ಮಾಡಿಸ್ಕೊಳ್ಬೇಕಂದ್ರೆ ಬ್ಯಾಂಕ್ಗಳಿಗೆ ವಿಸಿಟ್ ಕೊಟ್ಟು ಆ ಒಂದು ಬ್ಯಾಂಕ್ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿರುತ್ತಲ್ಲ, ಅದನ್ನ ರೀ ಓಪನ್ ಮಾಡಬೇಕಾಗತ್ತೆ. ರೀ ಓಪನ್ ಮಾಡಿದ್ರೆ ಆ ಒಂದು ಬ್ಯಾಂಕ್ ಅಕೌಂಟ್ಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಅಕೌಂಟ್ಸ್ಗಳಿಂದ ಬರ್ತಕ್ಕಂಥ ಹಣ ಕೂಡ ಜಮಾ ಆಗ್ತಾ ಬರ್ತದೆ. ಓಕೆನಾ? ಇದು ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಪ್ರತಿಯೊಬ್ಬ ಮಹಿಳೆಯರು ಏನ್ ಮಾಡಿ, ನಿಮ್ಮ ಅಕೌಂಟು ಚಾಲ್ತಿಯಲ್ಲಿದೆ ಇಲ್ವಾ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರಿ. ಪ್ರತಿ ತಿಂಗಳು ಕೂಡ ಅಮೌಂಟ್ ಹಾಕೋದು ತೆಗೆಯೋದು ಈ ರೀತಿ ಟ್ರಾನ್ಸಾಕ್ಷನ್ ಮಾಡ್ಕೊಳ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾನೆ ಇರುತ್ತೆ. ಸೊ ಈ ರೀತಿ ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳು ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.